ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಪಾಂಡವರನ್ನು ಹುಡುಕ್ತಾ ಬಂದ ಉದ್ಧವ ನರಭಕ್ಷಕ ರಾಕ್ಷಸರ ಕೈಲಿ ಸಿಕ್ಕಿ ಬೀಳ್ತಾನೆ. ಮೂರು ದಿನ ಒಂದು ಮರದ ಮೇಲೆ ಕಳೀತಾನೆ. ಆಮೇಲೆ ಇನ್ನು ನಾನು ಸತ್ತೇ ಹೋಗ್ತೀನಿ, ಕೃಷ್ಣನೇ ನನ್ನ ಕಾಪಾಡಬೇಕು ಅಂಥೇಳಿ ಅಂದ್ಕೊಳ್ತಾನೆ. ಅಷ್ಟರಲ್ಲಿ ಅವನಿಗೆ ಭೀಮನ ಸಹಾಯ ಸಿಕ್ಕತ್ತೆ. ಭೀಮ ಬಂದ್ಬಿಟ್ಟು ನೀನು ಅಲ್ಲಿಂದ ಧುಮುಕಿ ಬಿಡು ಅಂತ ಹೇಳ್ತಾನೆ. ಹಾಗಾಗಿ ಉದ್ಧವ ಅವನ ಕೈಯೊಳಗಡೆನೆ ಬೀಳ್ತಾನೆ. ಬೀಳುವಾಗ ನನಗೆ ಕೃಷ್ಣನೇ ನನ್ನನ್ನು ಕಾಪಾಡಿದ್ದು, ಕೃಷ್ಣ ನೀನು ನನ್ನ ಶಪಥ ಉಳಿಸ್ಕೊಂಡೆ ಅಂತ ಹೇಳಿದಾಗ ಭೀಮ ನಗ್ತಾನೆ. ನೋಡು, ಎಷ್ಟು ಜನಕ್ಕೆ ಸಹಾಯ ಮಾಡಿದ್ರು ಕೊನೆಗೆ ನನಗೆ ಯಾರು ಕೃತಜ್ಞತೆಗಳನ್ನು ಕೂಡ ಹೇಳೋದಿಲ್ಲ ಅಂತೇಳಿ ಹೇಳ್ತಾನೆ. ಉದ್ಧವನಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ಅವನಿಗೆ ಹಸಿವು ಬಾಯಾರಿಕೆಗಳಿಂದ ತುಂಬ ಸೊರಗಿ ಹೋಗಿರ್ತಾನೆ. ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರೋದಿಲ್ಲ, ಕಾಲುಗಳು ನಡುಗ್ತಾ ಇರುತ್ತೆ. ಭೀಮ ಏನು ಮಾಡ್ತಾನೆ, ಪಕ್ಕದಲ್ಲೇ ಒಂದು ಹರಿತಿದ್ದಂತಹ ಒಂದು ಹಳ್ಳದ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬೊಗಸೆಯಲ್ಲಿ ನೀರು ಕುಡಿಯೋಕ್ಕೂ ಕೂಡ ಅವನಿಗೆ ಸಾಧ್ಯವಾಗದೆ ನೀರಿರೋ ಹತ್ರನೇ ತನ್ನ ಮುಖವನ್ನು ಬಾಗಿಸಿ ಕುಡಿಯೋಕ್ಕೆ ಶುರು ಮಾಡ್ತಾನೆ. ಅಷ್ಟು ಹೊತ್ತಿಗೆ ನಿಕುಂಬ ಕೆಲವು ಹಣ್ಣುಗಳನ್ನು ತರ್ತಾನೆ. ಅವುಗಳನ್ನು ತಿಂದ ಮೇಲೆ ಭೀಮ ಹೇಳ್ತಾನೆ, ಈಗ ನೀನು ಮಲ್ಕೊಂಡು ನಿದ್ದೆ ಮಾಡು, ನಾನು ಆ ನರಭಕ್ಷಕ ರಾಕ್ಷಸರನ್ನು ರಾಕ್ಷಸರನ್ನು ವಿಚಾರಿಸ್ಕೊಂಡು ಬರ್ತೀನಿ ಅಂತೇಳಿ ಹೇಳಿಬಿಟ್ಟು ಹೊಟ್ಟೋಗ್ತಾನೆ. ಉದ್ಧವ ನಿದ್ದೆ ಮಾಡ್ತಾನೆ. ಇವನು ನಿದ್ದೆ ಮಾಡಿ ಎದ್ದಾಗ ಭೀಮ ಆ ರಾಕ್ಷಸರನ್ನು ತಲೆ ಕೆಳಗೆ ನೇತು ಹಾಕಿರ್ತಾನೆ. ಅಂದರೆ ಅವರು ನರಮಾಂಸವನ್ನು ತಿಂದಿದ್ದಕ್ಕೆ ಅದು ಶಿಕ್ಷೆ. ಅವರನ್ನು ನೇತು ಹಾಕಿ ಅವನಷ್ಟಕ್ಕೆ ತೃಪ್ತ ಆಗೋದಿಲ್ಲ. ಅವರು ತಾವು ತಿಂದಿದ್ದನ್ನೆಲ್ಲ ಕಾರ್ತಾ ಇರ್ತಾರೆ, ವಾಂತಿ ಮಾಡ್ತಾ ಇರ್ತಾರೆ. ಅವರ ಬಾಧೆಯನ್ನು ನೋಡಿ ಇವನು ನಗುತ್ತಾ ನಿಂತಿರ್ತಾನೆ. ಉದ್ಧವ ಅವನ ಹತ್ರಕ್ಕೆ ಹೋದಾಗ ಭೀಮ ಅವನ ಕಡೆ ತಿರುಗ್ತಾನೆ. ಈ ಮೂರ್ಖರಿಗೆ ನಮ್ಮ ಮಾಂಸದ ಚಪಲ ಬಿಡೋಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ಅವರು ತಿಂದಿದ್ದನ್ನೆಲ್ಲ ಕಾರ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಉದ್ಧವನಿಗೆ ಹಿಂದಿನ ರಾತ್ರಿ ನಡೆದಿದ್ದ ಘಟನೆ ಒಂದು ಭಯಂಕರವಾದ ದುಸ್ವಪ್ನನ ಅನಿಸಿ ಭಯ ಆದಂಗಾಗತ್ತೆ, ನಡುಗ್ತಾನೆ. ಆಮೇಲೆ ಭೀಮ ಕೈಗೆ ಸಿಕ್ಕ ಅಪರಾಧಿಗಳಿಗೆಲ್ಲ ಶಿಕ್ಷೆಯನ್ನು ಕೊಡ್ತಾನೆ. ಆಮೇಲೆ ಅವರನ್ನು ಕಾಯಲಿಕ್ಕೆ ಅಂತ ಹೇಳಿಬಿಟ್ಟು ಕೆಲವರನ್ನು ನೇಮಿಸಿ ಉದ್ಧವನನ್ನು ಕೈ ಹಿಡ್ಕೊಂಡು ಕಾಡಿನ ಒಳಗೆ ಕರ್ಕೊಂಡು ಹೋಗ್ತಾನೆ. ರಾಕ್ಷಸಾವರ್ತಕ್ಕೆ ಮೊದಲು ಬಂದಾಗ ಹೇಗೆ ಉದ್ಧವ ಕೈ ಹಿಡಿದು ನಡ್ಕೊಂಡಿದ್ನೋ ನಿಕುಂಬಂದು, ಹಾಗೆ ಈಗಲೂ ಕೂಡ ನಿಕುಂಬ ಮತ್ತು ಭೀಮರ ಕೈ ಹಿಡ್ಕೊಂಡು ನಡೀತಾ ಇರ್ತಾನೆ. ಸ್ವಲ್ಪ ಶಕ್ತಿ ಬಂದ ಮೇಲೆ ಉದ್ಧವ ಭೀಮನನ್ನು ಗಮನಿಸ್ತಾನೆ. ಏನೋ ಒಂದು ವಿಲಕ್ಷಣವಾದ ಪರಿವರ್ತನೆ ಆಗಿದೆ ಅವನ ಹತ್ರ ಅಂತ ಅವನಿಗೆ ಅನಿಸುತ್ತೆ. ಆಗ ಭೀಮ ಹೇಳ್ತಾನೆ, ಎಂದೂ ನೋಡದೇ ಇರೋನು ಹಾಗೆ ನನ್ನನ್ನು ನೋಡಬೇಡ ನೀನು, ನೀನು ಯಾವಾಗಲೂ ದೊಡ್ಡ ಮೂರ್ಖನೇ ನೀನು. ನನ್ನ ಹತ್ರ ಬರಬೇಕು ಅಂತ ನಿನಗೆ ಅನಿಸಿದರೆ ಈ ನಿಕುಂಬನ ಕೈಯಲ್ಲಿ ಹೇಳಿ ಕಳಿಸಿದ್ರೆ ನಾನೇ ಬರ್ತಾ ಇದ್ನಲ್ಲ, ನಾನೇ ಬಂದು ನಿನ್ನನ್ನು ಕರ್ಕೊಂಡು ಬರ್ತಾ ಇರಲಿಲ್ವಾ ಅಂಥೇಳಿ ಭೀಮ ಹೇಳ್ತಾನೆ.
ಆಗ ಉದ್ಧವ ಹೇಳ್ತಾನೆ, ನನಗೇನಪ್ಪ ಗೊತ್ತು ನೀನು ಈ ನರಭಕ್ಷಕರ ದೊರೆ ಅಂತ, ನಿನಗೆ ಇವರ ರಾಜನಾಗಿರೋದು ಬಹಳ ಇಷ್ಟ ಇದ್ದಂಗಿದೆಯಲ್ಲ ಅಂತ ಉದ್ಧವ ನಗ್ತಾ ಹೇಳ್ತಾನೆ. ಆಗ ಭೀಮ ಮತ್ತೆ ನಗ್ತಾ ಹೇಳ್ತಾನೆ, ಹೌದೌದು ನಂಗೆ ಬಹಳ ಇಷ್ಟ, ಏಕೆಂದರೆ ಹಸ್ತಿನಾಪುರದಲ್ಲಿ ಆ ಕುತಂತ್ರಿ ಶಕುನಿ ಜೊತೆ ಮತ್ತು ಅವನ ಅಳಿಯಂದ್ರ ಜೊತೆಗೆ ಹೋರಾಡಿಕೊಂಡು ಹೊಡೆದಾಡೋಕ್ಕಿಂತ ಇಲ್ಲಿ ಇವರ ರಾಜನಾಗಿರೋದು ಬಹಳ ಒಳ್ಳೆಯದು. ಇಲ್ಲಿ ನನ್ನ ಆಳ ಏನು ಅಂತ ನನಗೆ ಗೊತ್ತಿದೆ, ನಾನು ಹೊಡೆದಾಡಬಹುದು, ಕೊಲ್ಲಬಹುದು ಅಥವಾ ಕೊಲೆನೂ ಆಗಬಹುದು, ಬದುಕಿದ್ರೆ ಸ್ವೇಚ್ಛೆಯಾಗಿ ಇಷ್ಟ ಬಂದ ಹಾಗೆ ಇರಬಹುದು ಅಂತ ಭೀಮ ಹೇಳ್ತಾನೆ. ಆಗ ಉದ್ಧವ ಕೇಳ್ತಾನೆ, ಆದರೆ ನೀನು ಇಲ್ಲಿಗೆ ಹೇಗೆ ಬಂದೆ, ಕುಂತಿ ಅತ್ತೆ ಎಲ್ಲಿ, ಉಳಿದ ಪಾಂಡವರೆಲ್ಲ ಎಲ್ಲಿ ಅಂತ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಎಲ್ಲರೂ ಚೆನ್ನಾಗಿದ್ದಾರಪ್ಪ, ಅವ್ರ ಹತ್ರಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ನಾವು ಹೋಗೋಕ್ಕೆ ಮುಂಚೆ ಯಾರು ಅವರನ್ನು ತಿಂದಿದ್ರೆ ಸಾಕು ಅಂತ ಭೀಮ ನಗ್ತಾ ಹೇಳ್ತಾನೆ. ಅಂದರೆ ಎಲ್ಲ ನಂದೇ ಜವಾಬ್ದಾರಿ, ಇದೆಲ್ಲ ದೊಡ್ಡ ವಿನೋದ ಅನ್ನೋ ಹಾಗೆ ನಗ್ತಾ ಹೇಳ್ತಿರ್ತಾನೆ. ನಮ್ಮ ಐದು ಜನರಿಗೇನೆ ಅದರಲ್ಲಿ ನನಗೇನೆ ಯಾಕೆ ಇಂಥ ಕಷ್ಟಗಳು ಬರುತ್ತೋ ನನಗೆ ಗೊತ್ತಿಲ್ಲ, ಆದರೆ ಇದು ಕಷ್ಟ ಅಲ್ಲ ವಿನೋದವೇ ಅಂತ ಹೇಳ್ಕೊಂಡು ಭೀಮ ನಗ್ತಾ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಕೃಷ್ಣ ಮತ್ತು ನಾವು ಎಲ್ಲರೂ ಕೂಡ ನಿಮ್ಮ ಬಗ್ಗೆ ತುಂಬ ಆತಂಕ ಪಟ್ಟಿದ್ವಿ ಅಂತ ಹೇಳಿಬಿಟ್ಟು. ಆಗ ಭೀಮ ಜಂಬ ಕೊಚ್ಕೊಳ್ತಾ ತುಂಟ ಹುಡುಗನ ಥರ ಹೇಳ್ತಾನೆ, ನಾನಿದ್ದರೆ ಆಯಿತು, ನಮಗೇನೂ ಆಗೋದಿಲ್ಲ, ಹಸ್ತಿನಾಪುರದಲ್ಲಿ ನಾವು ಸತ್ವಿ ಅಂತ ಚಿಕ್ಕಪ್ಪ ವಿದುರ ಹೇಳ್ದ. ಆದ್ದರಿಂದ ನೀನು ವಾರಣಾವತವನ್ನು ಬಿಟ್ಟು ಹೋದ್ಮೇಲೆ ಒಂದು ದಿನ ಅಲ್ಲಿಗೆ ಒಬ್ಬ ಭಿಕ್ಷುಕಿ ಮತ್ತು ಅವಳ ಐದು ಜನ ಮಕ್ಕಳು ನಮ್ಮ ಹತ್ರಕ್ಕೆ ಬಂದರು. ಇದೇ ಸಮಯ ಅಂತ ಅಂದ್ಕೊಂಡು ನಾವೇ ಅರಮನೆಗೆ ಬೆಂಕಿ ಹಚ್ಚಿಬಿಟ್ಟು ಸುರಂಗ ಮಾರ್ಗದಿಂದ ತಪ್ಪಿಸ್ಕೊಂಡು ಬಂದ್ವಿ. ಅಲ್ಲಿ ಚಿಕ್ಕಪ್ಪ ಒಂದು ಸ್ವಯಂಚಾಲಿತ ದೋಣಿಯನ್ನು ಇಡಿಸಿದ್ರು, ಅದರಲ್ಲಿ ನದಿಯನ್ನು ದಾಟಿದ್ವಿ. ಯಾರಿಗೂ ಗುರುತು ಸಿಕ್ಕಬಾರದು ಅಂದ್ಬಿಟ್ಟು ಏಕಚಕ್ರವನ್ನು ಬಿಟ್ಟು ಅಡವಿ ದಾರಿನ ಹಿಡಿದ್ವಿ. ಬಹಳ ತಮಾಷೆಯಾಗಿತ್ತು ಅದೆಲ್ಲ ಅಂತ ಹೇಳ್ತಾನೆ. ಆದರೆ ಈ ಕೊಂಪೆಗೆ ಯಾಕೆ ಬಂದ್ರಿ ಅಂತ ಉದ್ಧವ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನೋಡು ಅದು ಬೇರೆ ಕತೆ, ಆದರೆ ಇದನ್ನು ಕೊಂಪೆ ಗಿಂಪೆ ಅಂತೆಲ್ಲ ಅನ್ನಬೇಡ, ಇದು ನನ್ನ ದೇಶ, ಇದರ ದೊರೆ ನಾನು, ನಾನು ರಾಜ ವೃಕೋದರ ಅಂತ ಹೇಳಿಬಿಟ್ಟು ತನ್ನ ಎದೆಯನ್ನು ತಟ್ಕೊಳ್ತಾನೆ ಭೀಮ. ದಾರಿಯಲ್ಲಿ ಕೆಲವು ನಾಗರ ಗ್ರಾಮಗಳು ಸಿಕ್ಕತ್ವೆ. ಹಳ್ಳಿಗಳವರು ನಮ್ಮನ್ನು ನೋಡಿ ಬೆದರಿದ್ರು. ಎಲ್ಲಿ ಅವರು ಓಡಿ ಹೋಗಿ ತಮ್ಮ ದೊರೆಗೆ ತಿಳಿಸ್ತಾರೋ, ಆತ ಬಂದು ಎಲ್ಲಿ ನಮ್ಮನ್ನು ಗುರುಸ್ತಾನೋ ಗುರುತಿಸ್ತಾನೋ ಅಂತ ನಮಗೆ ಭಯ ಇತ್ತು ಉದ್ಧವ ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾ ಹೋಗ್ತಾನೆ. ನಮ್ಮದು ಒಂದು ವಿಲಕ್ಷಣವಾದ ಕುಟುಂಬ, ನಮ್ಮನ್ನು ಗುರುತಿಸೇ ಗುರುತಿಸದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನಡೀಲಿಕ್ಕೆ ಕೈಲಾಗದೇ ಇರೋ ಒಬ್ಬ ಮುದುಕಿ, ಸಿಂಹಗರ್ಜನೆ ಮಾಡಬಲ್ಲ ನನ್ನಂತಹ ಒಬ್ಬ ಮಹಾಕಾಯ, ಇನ್ನು ನಾಲ್ವರು ಒಬ್ಬ ವಿವೇಕಶಾಲಿ, ಒಬ್ಬ ಸೊಗಸಾಗಿರೋನು, ಒಬ್ಬ ನಿಷ್ಪ್ರಯೋಜಕ, ಇನ್ನೊಬ್ಬ ನಕ್ಷತ್ರ ಪ್ರೇಮಿ. ಒಬ್ಬರು ತಮ್ಮನ್ನು ತಾವು ನೋಡ್ಕೊಳ್ಳೋಕ್ಕೆ ಕೈಲಾಗದವರು. ಇಂಥವ್ರನ್ನು ಕಾಡಿನ ಮಧ್ಯಕ್ಕೆ ನಾನು ಕರ್ಕೊಂಡು ಹೋದೆ ಅಂತ ಹೇಳಿಬಿಟ್ಟು ತನ್ನ ಅಣ್ಣ ತಮ್ಮಂದಿರ ಬಗ್ಗೆ ತಾನು ಮಾಡಿದ ವರ್ಣನೆಯ ವಿನೋದಕ್ಕೆ ಅವನೇ ನಗ್ತಾ ಹೇಳ್ತಾನೆ.
ಆಗ ಉದ್ಧವ ಹೇಳ್ತಾನೆ, ಕಾಡಿನಲ್ಲಿ ನಡಿಗೆ ಅಂದರೆ ಅತ್ತೆಗೆ ಬಹಳ ಕಷ್ಟ ಆಗಿರಬೇಕಲ್ವಾ ಅಂತ. ಆಗ ಭೀಮ ಹೇಳ್ತಾನೆ, ಇಲ್ಲವೇ ಇಲ್ಲ, ನಾನು ಆಕೆನ ನಡಿಲಿಕ್ಕೆ ಬಿಡಲಿಲ್ಲ. ಆಕೆಯ ಅಂಗಾಲುಗಳು ಕಮಲದ ಎಲೆಗಳ ಹಾಗೆ ಬಹಳ ಮೃದುವಾಗಿದೆ. ಉದ್ದಕ್ಕೂ ಆಕೆನ ಹೊತ್ಕೊಂಡೇ ನಡೆದೆ. ಕೆಲವು ಸಲ ಉಳಿದವರನ್ನು ಕೂಡ ಹೊತ್ಕೊಂಡೆ. ತಾವು ಬಹಳ ಜಾಣರು ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದರೆ ನಾನು ಇರ್ದಿದ್ರೆ ಅವರು ಒಂದು ಗಳಿಗೆ ಕೂಡ ಅವರು ಆಗ ಬದುಕೋಕ್ಕೆ ಸಾಧ್ಯನೇ ಇರಲಿಲ್ಲ. ಏನಾದರೂ ಕಷ್ಟ ಬಂದಾಗ ಚಿಕ್ಕ ಮಕ್ಕಳ ಹಾಗೆ ಭೀಮ ಅಂತ ನನ್ನನ್ನೇ ಬಯಸ್ತಾರೆ ಎಲ್ಲರೂ ಅಂದ್ಬಿಟ್ಟು ಭೀಮ ಬಹಳ ಹೆಮ್ಮೆಯಿಂದ ನಗುತ್ತಾ ಹೇಳ್ತಾನೆ, ಅವರ ರಾಜ ಆಗೋಕ್ಕೆ ನನಗೆ ಯೋಗ್ಯತೆ ಇತ್ತು, ಆದೆ. ಆದರೆ ಅದು ದೊಡ್ಡ ಕತೆ ಅದು. ನಮ್ಮ ಪೂರ್ವಜ ಭರತ ಚಕ್ರವರ್ತಿಗೂ ಕೂಡ ಈ ಸಾಹಸ ಸಾಧ್ಯ ಆಗ್ತಾ ಇರಲಿಲ್ಲ. ಸರಿ ಕೇಳು, ಎರಡು ದಿನ ಕಾಡಲ್ಲಿ ನಡೆದ್ವಿ. ಕಾಡಲ್ಲಿ ಬಿಟ್ಟಂತಹ ಹಣ್ಣುಗಳನ್ನು ತಿಂದುಕೊಂಡು ಗಿಡಗಳ ಮಳಗೆ ಮ ಕೆಳಗಡೆಗೆ ಮಲ್ಕೊಂಡಿದ್ವಿ. ಆಗ ಅಲ್ಲಿಗೆ ಹಿಡಿಂಬ ಬಂದ ಅಂತ ಹೇಳ್ದ. ಉದ್ಧವನಿಗೆ ಆತಂಕ ಆಯಿತು. ಯಾರು ಹಿಡಿಂಬ ಅಂತ ಕೇಳ್ದ. ಅಯ್ಯೋ, ನಿಂಗೆ ಗೊತ್ತಿಲ್ವಾ, ಅವನು ರಾಕ್ಷಸರ ರಾಜ. ಅವನು ತನ್ನ ಜನರ ಜೊತೆಗೆ ಕಾಡಲ್ಲಿ ಹೋಗ್ತಾ ಇದ್ದ. ನಮ್ಮ ವಾಸನೆ ಹೊಡೀತು ಅವನಿಗೆ. ಒಂದು ವಾಸನೆ ಗೊತ್ತಾಗತ್ತೆ ಈ ರಾಕ್ಷಸರಿಗೆ, ಅಂದರೆ ನಮ್ಮಂತಹ ನರಮನುಷ್ಯರದು ಅಂತ ಭೀಮ ಹೇಳ್ತಾನೆ. ಓ, ನನಗೆ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಉದ್ಧವ ಹೇಳ್ದ. ಆಮೇಲೆ ಕಾಲಿಗೆ ಬಟ್ಟೆ ಸುತ್ತಕೊಂಡು ನಿಶಬ್ದವಾಗಿ ನುಸುಳ್ಕೊಂಡು ಸುತ್ತುಗಟ್ಟಿ ಬಂದರು ಅಂತ ಹೇಳ್ತಾನೆ. ಅದು ಗೊತ್ತು ನನಗೆ, ನಾನು ಬೇಕಾದಷ್ಟು ನೋಡಿದೆ, ಅದನ್ನು ನೆನೆದಾಗೆಲ್ಲ ಈಗಲೂ ಕೂಡ ನನಗೆ ಮೈ ನಡುಗುತ್ತೆ ಅಂತ ಉದ್ಧವ ಹೇಳ್ದ. ಆಗ ಭೀಮ ಹೇಳ್ತಾನೆ, ನಮ್ಮಲ್ಲಿ ಆಯುಧಗಳಿರಲಿಲ್ಲ, ನಮ್ಮ ಕೈಯಲ್ಲಿದ್ದ ದೊಣ್ಣೆಗಳೇ ನಮಗೆ ಗತಿ. ನಾನೇನು ಮಾಡಿದೆ, ಸೋದರರನ್ನೆಲ್ಲ ಹಿಂದೆ ನಿಲ್ಲಿಸಿ ಅವ್ರ ಮಧ್ಯ ಅಮ್ಮನ್ನು ನಿಲ್ಲಿಸಿದೆ. ಎಲ್ಲರಿಗಿಂತ ಮುಂದೆ ನಾನು ನಿಂತ್ಕೊಂಡೆ. ಹಿಡಿಂಬನ ಕಡೆಗೆ ಒಂದೆರಡು ಹೆಜ್ಜೆಗಳನ್ನು ಇಟ್ಟೆ. ಬಹಳ ಭೀಕರನಾಗಿದ್ದ ರಾಕ್ಷಸ ಯಥಾಶಕ್ತಿ ಅಬ್ಬರಿಸ್ತಾ ಇದ್ದ, ಗರ್ಜಿಸ್ತಿದ್ದ. ನಾನು ಕೂಡ ಗರ್ಜಿಸ್ತಿದ್ದೆ. ಇದೆಲ್ಲ ಕೇಳಿ ಅಮ್ಮ ಮೂರ್ಛೆ ಹೋದ್ಲು. ಸಹದೇವ ತನಗೆ ಬಂದಿದ್ದ ಮಂತ್ರಗಳನ್ನೆಲ್ಲ ಉಪಯೋಗ ಮಾಡಿ ಆಕೆಯನ್ನು ಎಚ್ಚರಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಹಿಡಿಂಬ ಮತ್ತು ಅವನ ಕಡೆಯವರು ನನ್ನನ್ನು ನೋಡಿ ಚೀರಿದ್ರು. ಅವ್ರಿಗಿಂತ ಗಟ್ಟಿಯಾಗಿ ನಾನು ಕೂಕ್ಕೊಂಡೆ. ಉದ್ಧವ, ನನ್ನ ಗರ್ಜನೆಯನ್ನು ನೀನು ಕೇಳಿಲ್ಲ, ಸಿಂಹಗಳು ಕೂಡ ಕೇಳಿಬಿಟ್ಟು ಓಡಿ ಹೋಗುತ್ತವೆ ಅಂತ ಹೇಳಿಬಿಟ್ಟು ಬಹಳ ಹಿಗ್ಗಿನಿಂದ ತನ್ನ ಬಂಧುವಿನ ಕಡೆಗೆ ಭೀಮ ನೋಡಿ ನಗುತ್ತಾ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಅಯ್ಯೋ, ಇವತ್ತು ಬೆಳಗ್ಗೆ ತಾನೇ ನೀನು ಗರ್ಜಿಸಿದ್ದನ್ನು ಕೇಳಿದ್ನಪ್ಪ, ಸಾಕಷ್ಟು ಭಯ ಆಗಿತ್ತು, ನನಗೆ ಮೂರ್ಛೆ ಹೋಗೋಂಗಾಯಿತು, ಆಮೇಲೆ ಏನಾಯಿತು ಅಂತ ಮತ್ತೆ ಕತೆ ಕೇಳೋದ್ರಲ್ಲಿ ಆಸಕ್ತಿ ತೋರಿಸ್ತಾನೆ.
ಆಗ ಭೀಮ ಮುಂದುವರಿಸ್ತಾನೆ, ಅವರು ಆರ್ಭಟಿಸ್ತಲೇ ಇದ್ದರು, ನಾನು ಗರ್ಜಿಸ್ತಿದ್ದೆ. ನನ್ನ ಹತ್ತಿರಕ್ಕೆ ಬರೋಕ್ಕೆ ಅವ್ರಿಗೆ ಧೈರ್ಯನೇ ಇರಲಿಲ್ಲ. ಏಕೆಂದರೆ ನನ್ನಂಥವನನ್ನು ಅವರು ಎಂದೂ ನೋಡಿರಲಿಲ್ಲ. ಆಮೇಲೆ ಅವರು ತಮ್ಮ ಕಲ್ತುದಿಯ ಈಟಿಯನ್ನು ಗುರಿಯಿಟ್ಟು ಹಿಡಿಂಬ ನನ್ನ ಕಡೆಗೆ ನುಗ್ಗದ. ಅವನು ಈಟಿ ಎಸೆದಾಗ ನಾನು ಎತ್ತರವಾಗಿ ನೆಗೆದು ಅದನ್ನು ತಪ್ಪಿಸಿದೆ. ಆಮೇಲೆ ಸಿಡಿಲಿನ ಥರ ಗರ್ಜಿಸ್ತಾ ಅವನ ಮೇಲೆ ನುಗ್ಗದೆ. ಎಷ್ಟು ಹಠಾತ್ತಾಗಿ ನುಗ್ಗದೆ ಅಂದರೆ ಇತರರನ್ನು ಹೆದರಿಸ್ತಕ್ಕಂಥ ಈ ರಾಕ್ಷಸರು ತಾವೇ ಹೆದರ್ಕೊಂಡ್ಬಿಟ್ರು ನನಗೆ. ಒಂದೆರಡು ಹೆಜ್ಜೆ ಹಿಂದಕ್ಕೆ ಸರಿದ್ರು ಅಂತ ಭೀಮ ಹಿಗ್ಗಿನಿಂದ ನಸುನಗುತ್ತಾ ಹೇಳ್ತಾನೆ. ಆಗ ಉದ್ಧವ ಕೇಳ್ತಾನೆ, ನೀನು ತುಂಬ ದಯಾಶಾಲಿ ಅಂತ ನಾನು ಅಂದ್ಕೊಂಡಿದ್ದೆ, ನೀನು ಹೇಗೆ ಇಷ್ಟೊಂದು ಭೀಕರ ಆದೆ ಅಂತ. ಆಗ ಭೀಮ ಹೇಳ್ತಾನೆ, ಉದ್ಧವ, ನಿನ್ನ ಅತ್ತೆ ಮಗನ ಸಮಾಚಾರ ನಿನಗಿನ್ನೂ ಗೊತ್ತಿಲ್ಲ. ಜನರನ್ನು ಬೆದರಿಸಬೇಕು ಅಂದರೆ ನನಗೆ ಬಿಟ್ಬಿಡು. ಈಗ ರಾಕ್ಷಸರು ಹಿಂದೆ ಸರಿದಾಗ ನನಗೆ ಒಳ್ಳೆಯ ಸಂಧಿ ಸಿಕ್ತು. ಹತ್ತು ಜನ ಎತ್ತಲಾರಕ್ಕೆ ಎತ್ತಕ್ಕೆ ಆಗದೇ ಇರೋಂತಹ ದೊಡ್ಡ ಒಂದು ಕಲ್ಲು ಬಂಡೆ ಅಲ್ಲಿತ್ತು. ಶಕ್ತಿಯೆಲ್ಲ ಬಿಟ್ಟು ಅದನ್ನು ಎತ್ತದೆ, ಎತ್ತಿಬಿಟ್ಟು ಹಿಡಂಬನ ಮೇಲೆ ಎಸೆದೆ. ಆ ದೊಡ್ಡ ಕಲ್ಲು ಕೆಲಸ ಮಾಡಿತು, ಅವನ ತಲೆನ ಒಡೀತು. ಭಯಂಕರವಾಗಿ ಕಿರುಚಿಕೊಂಡು ಅವನು ನೆಲಕ್ಕೆ ಬಿದ್ದ. ದೊಡ್ಡ ಆಳು, ಎಷ್ಟು ಎತ್ತರ ಇದ್ದ, ನಾನಾದರೆ ನನಗೆ ಭುಜಕ್ಕೆ ಬರ್ತಿದ್ದ, ನಾನೇ ಅವನಿಗಿಂತ ಎತ್ತರದವನು. ನನ್ನ ಮುಂದೆ ಅವನಾಟ ನಡೀಲಿಲ್ಲ. ನೋಡಿದ್ಯಾ, ನನ್ನಂಥ ನೆಂಟ ಒಬ್ಬ ಇದನ್ನಲ್ಲ, ಅದು ನಿನ್ನ ಪುಣ್ಯ ಅಂತ ಭೀಮ ಅಂದ. ಉದ್ದವನ ಬೆನ್ನು ತಟ್ಕೊಂಡು ಭೀಮ ಹಿಗ್ಗಿನಿಂದ ಕಥೆಯನ್ನು ಹೇಳ್ತಾ ಇದ್ದ. ಅವನ ಆಳುಗಳೆಲ್ಲ ಅಂಜಿ ಓಡಿ ಹೋದರು. ಒಬ್ಬನನ್ನು ಕಾಲು ಹಿಡಿದು ತಡೆದೆ, ಅವನನ್ನು ಎತ್ತಿ ಬೀಸಿ ಒಂದು ಮರಕ್ಕೆ ಅಪ್ಪಳಿಸ್ದೆ. ಅವ್ರು ನೋಡ್ತಿದ್ರು. ಆಗ ಒಂದು ಪವಾಡ ಆಯಿತು. ಏನು ಗೊತ್ತಾ? ಹಿಡಿಂಬ ಅಂದರೆ ಅಜೇಯ ಶಕ್ತಿಶಾಲಿ ಅಂತ ಅವರೆಲ್ಲ ತಿಳ್ಕೊಂಡಿದ್ರು. ಅವನು ಕೊಲೆ ಆದಾಗ ಅವ್ರಿಗೆಲ್ಲ ಆಶ್ಚರ್ಯ ಆಯಿತು. ತಮ್ಮ ಈಟಿಗಳನ್ನು ಕೊಡಲಿಗಳನ್ನು ಬಿಸಾಕಿ ನನ್ನ ಮುಂದೆ ತಲೆ ಬಗ್ಗಿಸಿ ಮಂಡಿ ಊರಿ ಕೂತ್ಕೊಂಡು ದಂಡ ಪ್ರಮಾಣ ಮಾಡಿದ್ರು ಅಂತ ಹೇಳಿಬಿಟ್ಟು ಭೀಮ ಗೆಲುವಿನ ಉಲ್ಲಾಸದಿಂದ ಹೇಳ್ತಾ ಹೋಗ್ತಾನೆ. ಅದು ಹೇಗೆ ಅಂತ ಹೇಳಿಬಿಟ್ಟು ಉದ್ಧವ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಈ ರಾಕ್ಷಸರು ವಿಲಕ್ಷಣವಾದ ಜನರು. ತಮ್ಮ ಪುರಾತನನಾದ ವಿರೋಚನನ ಶಕ್ತಿ ತಮ್ಮ ನಾಯಕನಲ್ಲಿ ಸೇರಿಕೊಂಡಿರುತ್ತೆ ಅಂತ ಅವರು ನಂಬಿರ್ತಾರೆ. ಅವನು ಅಜೇಯನಲ್ಲ ಅಂತ ಅನಿಸಿದ ತಕ್ಷಣ, ಅಂದರೆ ರಾಜ ಆಗಕ್ಕೆ ಅವನು ಯೋಗ್ಯ ಅಲ್ಲ, ನಿರ್ಬಲ ಅಂತ ಗೊತ್ತಾದ ತಕ್ಷಣ ಇದೇ ರಾಕ್ಷಸರು ಅವನನ್ನು ಸಜೀವವಾಗಿ ಸುಟ್ಟು ತಿಂತಾರೆ. ಏಕೆಂದರೆ ಅವನ ಶಕ್ತಿ ಅದನ್ನು ತಿಂದವ್ರಿಗೆ ಬರಲಿ ಅಂತ ಹೇಳಿಬಿಟ್ಟು. ಈಗ ಅವನು ಸತ್ತೇ ಹೋಗಿದ್ದಾನೆ. ಅವರು ದೊರೆಗಿಂತ ನಾನು ಬಲಾಢ್ಯ ಅಂತ ತಿಳ್ಕೊಂಡ್ಮೇಲೆ ನನ್ನಲ್ಲಿ ಅವ್ರಿಗೆ ಭಯಭಕ್ತಿ ಹುಟ್ಕೊಂತು. ಅವನಿಗಿಂತ ನಾನು ಹೆಚ್ಚು ಅಜೇಯ ರಾಕ್ಷಸ ಅಂತ ಅವ್ರಿಗೆ ಅನ್ನಿಸ್ತು ಅಂತ ಹೇಳ್ತಾನೆ. ಉದ್ಧವ ಕೇಳ್ತಾನೆ, ನೀನೇನು ಮಾಡಿದೆ ಆಗ ಅಂತ.
ಆಗ ಭೀಮ ಹೇಳ್ತಾನೆ, ಅವ್ರ ಹತ್ರ ಹೋದೆ, ಕೈಗೆ ಸಿಕ್ಕಿದವರನ್ನು ಕಾಲಿಂದ ಹೊಡೆದೆ, ಅವರ ಈಟಿಗಳನ್ನು ಕೊಡಲಿಗಳನ್ನು ಕಿತ್ಕೊಂಡು ಪಾಂಡವರಿಗೆ ಕೊಟ್ಟೆ. ಆಮೇಲೆ ಅವರನ್ನೆಲ್ಲ ನಾರಿನಿಂದ ಕಟ್ಟಿ ಹಿಡಿಂಬನ ವಾಸಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಂತ ಅಂದೆ ಅಂತ ಹೇಳ್ತಾನೆ. ನಿನ್ನ ಮಾತು ಅವ್ರು ಕೇಳಿದ್ರಾ ಅಂತ ಉದ್ಧವ ಭಯದಿಂದ ಕೇಳ್ತಾನೆ. ಆಗ ಭೀಮ ಮುಂದುವರಿಸ್ತಾನೆ, ನೋಡು, ಎಲ್ಲರೂ ಕೇಳ್ತಿದ್ರು, ಆದರೆ ಯಾರೋ ಒಬ್ಬ ಏನೋ ಚೇಷ್ಟೆ ಮಾಡಲಿಕ್ಕೆ ಅಂತ ಬಂದ, ಅವನನ್ನು ಹಿಡ್ಕೊಂಡು ಎತ್ತಿ ಮೇಲಕ್ಕೆ ಎಸೆದೆ, ಅಲ್ಲಿಂದ ಧೊಪ್ಪಂತ ಕೆಳಕ್ಕೆ ಬಿದ್ದ, ಅವನು ಕೂಡ ತಲೆ ಒಡೆದು ಸತ್ತ. ಆಮೇಲೆ ಯಾವ ರಾಕ್ಷಸನೂ ತುಂಟತನ ಮಾಡಲಿಲ್ಲ. ಬೇಕು ಅನ್ಸಿದ್ರೆ ನಾನು ಎಷ್ಟು ಕ್ರೂರಿ ಬೇಕಾದರೂ ಆಗಬಲ್ಲೆ ಗೊತ್ತಾ ಅಂತ ಹೇಳಿಬಿಟ್ಟು ಕ್ರೌರ್ಯವನ್ನು ಅಭಿನಯಿಸ್ತಾ ಭೀಮ ನಗ್ತಾ ನಗ್ತಾನೆ ಹೇಳ್ತಾನೆ, ನನ್ನ ಈ ಕಾಠಿಣ್ಯ ನೋಡಿ ನಮ್ಮ ಅಣ್ಣ ನನ್ನನ್ನು ಬೈದ, ಆದರೆ ನಾನು ಹಾಗೆ ಕ್ರೂರಿ ಆಗದೇ ಇದ್ದಿದ್ದರೆ ಅವನು ಬದುಕ್ತಾನೇ ಇರಲಿಲ್ಲ, ಅದನ್ನು ಮಾತ್ರ ಅವನು ಗಮನಿಸಲೇ ಇಲ್ಲ ಅಂದ್ಬಿಟ್ಟು ಭೀಮ ನಗ್ತಾ ನಗ್ತಾ ಹೇಳ್ತಾ ಇರ್ತಾನೆ. ಆಗ ಉದ್ಧವ ಮುಂದುವರಿಸ್ತಾನೆ, ಆ ಸತ್ತು ಹೋದ್ನಲ್ಲ ಹಿಡಿಂಬ, ಅವನ ಗತಿ ಏನಾಯಿತು, ಅವನ ಉತ್ತರ ಕ್ರಿಯೆ ಹೇಗಾಯಿತು ಅಂತ ತಿಳ್ಕೊಳ್ಳೋ ಕುತೂಹಲ ಉದ್ಧವನಿಗಿರುತ್ತೆ. ಭೀಮ ಹೇಳ್ತಾನೆ, ಅವನ ದೇಹವನ್ನು ತಗೊಂಡ್ವಿ, ನಾಲ್ಕು ಜನ ರಾಕ್ಷಸರು ಅದನ್ನು ಹೊತ್ತುಕೊಂಡ್ರು ಅಂತ. ಅಂದರೆ ನೀವು ಹಿಡಂಬನ ನಿವಾಸಕ್ಕೆ ಹೋದ್ರಾ ಅಂತ ಉದ್ಧವ ಕುತೂಹಲದಿಂದ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನಮ್ಮ ಮೆರವಣಿಗೆ ಅಲ್ಲಿಗೆ ಹೋಗುವಾಗ ನಾನೇ ಮುಂದಾಳಾಗಿದ್ದೆ, ನಾನು ಗರ್ಜಿಸ್ತಾನೇ ಇದ್ದೆ. ರಾಕ್ಷಸರ ನಿವಾಸಕ್ಕೆ ಬಂದಾಗ ನಮ್ಮ ಜೊತೆಯಲ್ಲಿದ್ದ ರಾಕ್ಷಸರು ಗಟ್ಟಿಯಾಗಿ ಅಳಕ್ಕೆ ಶುರು ಮಾಡಿದ್ರು. ಅಂದರೆ ತಮ್ಮ ದೊರೆ ಸತ್ತ ಅಂತ ಸುದ್ದಿ ತಿಳಿಸೋ ವಿಧಾನ ಅದು. ಅದಕ್ಕೆ ಉತ್ತರವಾಗಿ ರಾಕ್ಷಸರು, ಅವರ ಹೆಂಡತಿ, ಮಕ್ಕಳುಗಳು ಎಲ್ಲರೂ ಇಡೀ ಹಳ್ಳಿಗೆ ಹಳ್ಳಿನೇ ಹೊರಗೆ ಬಂದರು. ಎಲ್ಲರಿಗೂ ಚೂಪಾದ ಹಲ್ಲುಗಳಿತ್ತು, ತುಟಿಯ ಅಂಚಿನಲ್ಲಿ ಕೆಂಪು ಬಣ್ಣದ ದಬ್ಬೆ ಕಟ್ಕೊಂಡಿದ್ರು. ಅವರೆಲ್ಲರಿಗಿಂತ ಮುಂದೆ ಹಿಡಂಬನ ತಂಗಿ ಹಿಡಿಂಬೆ ಇದ್ಲು. ಅವಳು ಸ್ಥೂಲಕಾಯದ ರಾಕ್ಷಸಿ. ಅವಳು ಅವಳು ಇಡೀ ಮೈಗೆ ಬಣ್ಣ ಬಳ್ಕೊಂಡಿತ್ತು, ಕೂದಲಿಗೆಲ್ಲ ನಾರು ಹೊಸದಿತ್ತು, ಕತ್ತಲ್ಲಿ ಮೂಳೆಗಳ ಸರ ಹಾಕ್ಕೊಂಡಿದ್ಲು. ಅವಳು ಎದೆನೇ ಒಡೆದು ಹೋಗುತ್ತೇನೋ ಅನ್ನೋ ಹಾಗೆ ಜೋರಾಗಿ ಅಳ್ತಾ ಇದ್ಲು ಅಂತಾನೆ. ಆಗ ಉದ್ಧವ ಕೇಳ್ತಾನೆ, ನಿನ್ನ ಸಾಹಸವನ್ನು ಕೇಳಿದಾಗ ಆ ರಾಕ್ಷಸರು ಏನು ಮಾಡಿದ್ರು ಅಂತ. ಇವನು ಹೇಳ್ತಾನೆ, ಹಿಡಂಬನನ್ನು ನಾನು ಕೊಂದೆ ಅಂತ ತಿಳಿದಾಗ ಎಲ್ಲರೂ ನನ್ನ ಕಾಲಿಗೆ ಬಿದ್ದರು. ಏಕೆಂದರೆ ಅಜಯನ ಅಂದ್ಕೊಂಡಿದ್ದಂತಹ ಆ ಹಿಡಿಂಬನ ಆತ್ಮನೇ ಈ ಜೊತೆಗೆ ವಿರೋಚನನ ಆತ್ಮ ಎರಡೂ ಸೇರಿಕೊಂಡಿದ್ದೆ ನನ್ನಲ್ಲಿ ಅಂತ ಅವರು ನಂಬಿಟ್ಟಿದ್ರು ಅಂತ ಹೇಳ್ತಾನೆ. ಉದ್ಧವ ನಗ್ತಾ ಹೇಳ್ತಾನೆ, ಓ ಹೀಗ ನೀನು ಅವ್ರ ದೊರೆ ಆಗಿದ್ದು ಅಂತ. ಭೀಮ ಮತ್ತೆ ಹೇಳ್ತಾನೆ, ಇಲ್ಲ ಇಲ್ಲ, ಇಷ್ಟಕ್ಕೆ ಮುಗೀಲಿಲ್ಲ, ಇನ್ನು ಮುಂದಿದೆ ಕೇಳು. ಹಿಡಿಂಬೆ ನನ್ನ ಕಾಲಿಗೆ ಬಿದ್ದಲು ಗೌರವದಿಂದ, ಆ ಕಾಲನ್ನು ಬಿಡದೆ ಗಟ್ಟಿಯಾಗಿ ಹಿಡ್ಕೊಂಬಿಟ್ಲು. ಅಂದರೆ ತಮ್ಮ ತಂದೆಯನ್ನು ಅಥವಾ ಸೋದರರನ್ನು ಕೊಂದವರನ್ನು ಈ ರಾಕ್ಷಸ ಸ್ತ್ರೀಯರು ಮದುವೆ ಮಾಡ್ಕೊಳ್ತಾರಂತೆ. ಈ ಸೀಮೆಯಲ್ಲಿ ವಧುವನ್ನು ಸಂಪಾದಿಸಬೇಕು ಅಂದರೆ ಈ ಥರ ಮಾಡಬೇಕು. ಶಕ್ತಿಶಾಲಿಯಾದ ರಾಕ್ಷಸಿ ಒಬ್ಬಳು ನನ್ನನ್ನು ವರಿಸಿದ್ಲು, ಕಾಲಿಗೆ ಬಿದ್ದಲು. ಬಹುಮಾನ ಪಡೆದ ಹುಡುಗನ ಹಾಗೆ ಸಂತೋಷದಿಂದ ನಗುತ್ತಾ ಭೀಮ ಇದನ್ನೆಲ್ಲ ಉದ್ಧವನಿಗೆ ಹೇಳ್ತಾನೆ. ಕ್ರೂರ ರಾಕ್ಷಸಿಯೊಬ್ಬಳು ನನ್ನ ಕಾಲಿಗೆ ಬಿದ್ದಿದ್ದನ್ನು ನೋಡಿ ಅಮ್ಮಂಗೆ ಬಹಳ ಆಶ್ಚರ್ಯ ಆಯಿತು ಅಂತ ಹೇಳಿಬಿಟ್ಟು ಭೀಮ ಮುಂದುವರಿಸ್ತಾನೆ. ಅಷ್ಟು ಮಟ್ಟಿಗೆ ಒಂದೇ ಸಲಕ್ಕೆ ನಿನ್ನನ್ನು ರಾಕ್ಷಸಾವರ್ತದ ರಾಜ ಅಂತ ಅವ್ರು ಒಪ್ಕೊಂಡ್ರಲ್ಲ, ಇದು ತುಂಬ ದೊಡ್ಡ ಆಶ್ಚರ್ಯ ಅಂತ ಉದ್ಧವ ಹೇಳ್ತಾನೆ. ಆಗ ಭೀಮ ನಗ್ತಾನೆ ಹೇಳ್ತಾನೆ, ಇಲ್ಲ ಇಲ್ಲ, ಇಷ್ಟಕ್ಕೆ ಒಪ್ಪಲಿಲ್ಲ ಅವರು, ನನ್ನನ್ನು ತುಂಬ ಕಠಿಣವಾದ ಪರೀಕ್ಷೆಗಳಿಗೆ ಒಳಪಡಿಸಿದ್ರು. ನನ್ನನ್ನು ರಾಜ ಅಂತ ಒಪ್ಕೊಳ್ಳೋಕೆ ಮುಂಚೆ ಒಂದು ಹಬ್ಬ ಮಾಡಿದ್ರು, ನಾನಾ ವಿಧವಾದ ಪದಾರ್ಥಗಳನ್ನು ಮಾಡಿ ನನ್ನ ಮುಂದೆ ರಾಶಿ ಹಾಕಿದ್ರು. ನನ್ನ ಎದುರಿಗೆ ಒಬ್ಬ ರಾಕ್ಷಸ ನಿಂತಿದ್ದ, ಅಂದರೆ ಅವನು ಕೂಡ ದಪ್ಪ ಹೊಟ್ಟೆ ಅವನು, ಅವ್ರ ಪೂಜಾರಿ. ನಾವು ತಿನ್ನಲಿಕ್ಕೆ ಬಲವಂತ ಮಾ ಮೊದಲು ಪ್ರಾರಂಭ ಮಾಡಿದಾಗ ಇನ್ನೂ ಸ್ವಲ್ಪ ತಿನ್ನು, ಇನ್ನೂ ಸ್ವಲ್ಪ ತಿನ್ನು ಅಂತ ಅವನು ನನ್ನನ್ನು ಬಲವಂತ ಮಾಡ್ತಾ ಇದ್ದ. ಅವನು ಕೂಡ ಒಳ್ಳೆ ತಿಂಡಿ ಪೋತ, ತಾನು ಒಂದು ತಿತ್ತು ತಿನ್ನೋದು ನನಗೆ ಒಂದು ತುತ್ತು ಕೊಡೋದು, ಈ ಥರ ಮಾಡ್ತಿದ್ದ ಅಂಥೇಳಿ ಉದ್ಧವ ಕೇಳ್ತಾನೆ, ಯಾಕೆ ಹಾಗೆ ಮಾಡ್ದ ಅಂತ. ಭೀಮ ಹೇಳ್ತಾನೆ, ಅದು ಆತಿಥ್ಯ ಅಲ್ಲ, ಅದು ನನ್ನ ರಾಜತ್ವಕ್ಕೆ ಒಂದು ಸವಾಲು. ನಮ್ಮ ಈ ಸ್ಪರ್ಧೆಯನ್ನು ಪ್ರತಿಯೊಬ್ಬ ರಾಕ್ಷಸರು ಕೂಡ ಕಾದು ನೋಡ್ತಾ ಇದ್ದರು. ನಾನು ಸಡಿಲ ಬಿಟ್ಟೆ, ನನಗೆ ಅವನು ಒಂದು ಕೊಟ್ಟರೆ ನಾನು ಅವನಿಗೆ ಒಂದು ಕೊಟ್ಟೆ. ಸ್ವಲ್ಪ ಹೊತ್ತು ಹೀಗೆ ನಡೀತು. ಅವನು ದೊಡ್ಡ ತಿಂಡಿಪೋತ, ಅಂಥವನನ್ನು ನಾನು ನೋಡೇ ಇರಲಿಲ್ಲಪ್ಪ, ನನ್ನಂಥವನನ್ನು ಅವನೂ ನೋಡಿರಲಿಲ್ಲ ಉದ್ಧವ. ಸಾಧಾರಣವಾಗಿ ನಾನು ಊಟ ಮಾಡಿದೆ ನಾಲ್ಕು ಜನರ ಊಟ ಅಂತ ಹೇಳಿಬಿಟ್ಟು ಭೀಮ ಹೆಮ್ಮೆಯಿಂದ ನಗ್ತಾನೆ. ಆದರೆ ಮನಸ್ಸು ಮಾಡಿದ್ರೆ ಸುಮ್ಮನೆ ಕೂತ್ಕೊತ ಹೋಗಬಲ್ಲೆ. ಹೀಗೆ ತಿಂತಾ ಹೋದ್ವಿ. ಕಡೆಗೆ ಅವನ ಕೈಯಲ್ಲಿ ತಿನ್ನೋಕ್ಕೆ ಸಾಧ್ಯನೇ ಆಗಲಿಲ್ಲ, ಹೊಟ್ಟೆ ಬಿರಿಯೋ ಹಾಗೆ ಆಯಿತು ಅಂತ ಹೇಳಿಬಿಟ್ಟು ಭೀಮ ಆ ಹಳೆಯ ಸಂಗತಿಗಳನ್ನು ನೆನೆಸ್ಕೊಂಡು ಹೊಟ್ಟೆಯನ್ನು ಸವರ್ಕೊಂಡು ನಗ್ತಾ ಹೇಳ್ತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.